Welcome back to my channel. ಸ್ನೇಹಿತರೆ, ವಿಶೇಷವಾದ ಅದ್ಭುತವಾದ ತುಂಬ ಸರಳವಾದ ಒಂದು ಪರಿಹಾರದ ಬಗ್ಗೆ ನಾನು ಈ ದಿನ ತಿಳಿಸ್ತಾ ಇದ್ದೀನಿ. ತುಂಬ ಸರಳವಾಗಿರುತ್ತೆ. ನಾವು ಎದ್ದ ಕೂಡಲೇ ಈ ಮಂತ್ರವನ್ನು ಹೇಳಿಕೊಳ್ಳೋದು. ಈ ಮಂತ್ರ ಹೇಳ್ಕೊಳ್ಳೋದಕ್ಕೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಎದ್ದೇಳಬೇಕಾಗುತ್ತೆ. ನಮಗೀಗ ಏನಾದರೂ ಒಂದು ಸಾಧನೆ ಮಾಡಬೇಕು, ಏನಾದರೂ ನಮಗೆ ಗಳಿಸ್ಬೇಕು. ಈಗ ಮಕ್ಕಳಾದರೆ ವಿದ್ಯಾಭ್ಯಾಸ ಮಾಡ್ತಾ ಇರೋರು, ಸ್ಟೂಡೆಂಟ್ಸ್ ಆದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ನೀವು ಓದಿ. ಏನಾದರೂ ಕೆಲಸ ಮಾಡೋದಿದೆ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದೇಳಿ ಅಂತ ಯಾಕೆ ಹಿರಿಯರು ಹೇಳ್ತಾರೆ ಅಂದರೆ, ಆ ಸಮಯದಲ್ಲಿ ನಮಗೆ ದೇವಾನುದೇವತೆಗಳ ಆಶೀರ್ವಾದ ಕೂಡ ಬೇಗ ಸಿಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಾವು ಏನೇ ಒಂದು ಮಾಡಬೇಕು ಅಂದ್ರೂ ಈ ಸಮಯದಲ್ಲೇ ಪ್ರತಿನಿತ್ಯ ನಿಮಗೆ ಆ ಸಮಯಕ್ಕೆ ಏಳೋದು ಕಷ್ಟ ಆದರೆ ಒಂದು 3 ದಿನನಾದರೂ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ನಿಮ್ಮ ಅಂಗೈಗಳನ್ನು ನೋಡ್ಕೊಳ್ತಾ ಈ ಮಂತ್ರನ ಹೇಳ್ಕೊಳ್ಳಿ. ಯಾಕೆಂದರೆ ನಮ್ಮ ಅಂಗೈಗಳನ್ನ ನಾವು ಬೆಳಗ್ಗೆ ಎದ್ದ ಕೂಡಲೇ ನೋಡ್ಕೊಳ್ತೀವಿ. ಯಾಕೆಂದರೆ ಲಕ್ಷ್ಮೀ, ಸರಸ್ವತಿ ಹಾಗೂ ಪಾರ್ವತಿ ದೇವಿ ನಮ್ಮ ಅಂಗೈಗಳಲ್ಲಿ ನೆಲೆಸಿರ್ತಾರೆ ಅನ್ನೋದು. ಹಿರಿಯರು ಆಶೀರ್ವಾದ ಕೊಡುವಾಗ ನೀವು ಚೆನ್ನಾಗಿರಿ, ಯಾವ ರೀತಿ ಕೊಡ್ತಾರೆ, ಅವ್ರ ಕೈಗಳಿಂದನೇ ನಮಗೆ ಆಶೀರ್ವಾದ ಕೊಡ್ತಾರೆ. ಅಂದರೆ ಅವ್ರ ಕೈಗಳು ನಮ್ಮ ತಲೆ ಮೇಲೆ ಇಟ್ಟು ಚೆನ್ನಾಗಿರು, 100 ವರ್ಷ ನೀನು ಅಂದ್ಕೊಂಡಿರೋ ಕೆಲಸಗಳು ಮಾಡು, ಈ ರೀತಿ ನಮಗೆ ಆಶೀರ್ವಾದ ಕೊಡ್ತಾರೆ. ಅಂದರೆ ಅವರ ಎಲ್ಲರ ಕೈಯಲ್ಲೂ ಅಷ್ಟೇ ಸ್ನೇಹಿತರೆ, ದೇವತೆಗಳು ನೆಲೆಸಿರ್ತಾರೆ. ಅದಕ್ಕೋಸ್ಕರ ಈ ರೀತಿ ನೀವು ಅಂಗೈಗಳನ್ನು ನೋಡ್ಕೊಳ್ತಾ ಈ ಒಂದು ಮಂತ್ರನ ಹೇಳ್ಕೊಂಡಿದ್ದೆ ಆದರೆ ನೀವೇನು ಅಂದ್ಕೊಳ್ತೀರ ನೋಡಿ, ಅದು ಗಳಿಸ್ಬಹುದು. ಬೇಗ ಅಂದರೆ ಬೇಗ ಗಳಿಸ್ಕೊಳ್ಬಹುದು. ಹಣಕಾಸಿನ ವಿಚಾರದಲ್ಲಿ ರಾಕೆಟ್ ರೀತಿಯಲ್ಲೇ ನಾವು ಹಣನ ಗಳಿಸಬಹುದು. ಅಷ್ಟು ವಿಶೇಷವಾದ ಶಕ್ತಿಯುತವಾದ ಮಂತ್ರ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರಬಹುದು. ಈ ಮಂತ್ರನ ನೀವು 3 ದಿನ ಕಂಟಿನ್ಯೂಸ್ ಆಗಿ 9 ಬಾರಿ 11, 21, 48 ಈ ರೀತಿ ಹೇಳ್ಕೊಳ್ತಾ ಹೋಗಿ. ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ಹೇಳ್ಕೊಳ್ಳಿ. ಆ ದಿನ ಯಾವ ಥರ ಇರುತ್ತೆ ಅನ್ನೋದು ಕೂಡ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಯಾಕೆ ಅಂದರೆ ನಾವು ಏನೇ ಒಂದು ಗುರಿ ಮುಟ್ಟಬೇಕು, ಒಂದು ದೃಢವಾಗಿ ಒಂದು ಕೆಲಸನ ಪ್ರಾರಂಭ ಮಾಡಿದ್ದೀವಿ ಅಂದರೆ ಸತತವಾಗಿ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಒಮ್ಮೆ ಎದ್ದು ನೋಡಿ. ಅದು ಚಿಕ್ಕ ಕೆಲಸ ಆಗಿರಬಹುದು, ದೊಡ್ಡ ಕೆಲಸ ಆಗಿರಬಹುದು, ನಮ್ಮ ಕಣ್ಣಿಗೆ ನಿದ್ದೆ ಬರಲ್ಲ. ಯಾಕೆಂದರೆ ಆ ಕೆಲಸನ ಮುಗಿಸ್ಬೇಕು ಅಂತಂದ್ಬಿಟ್ಟು. ಅದಕ್ಕೋಸ್ಕರ ಶ್ರದ್ಧೆಯಿಂದ ನಮಗೆ ಇರುವಂತಹ ಕಷ್ಟಗಳಿಗೆ ನಾವು ಯಾವ ಥರ ಪರಿಹಾರ ಹುಡ್ಕೊಳ್ಬೇಕು ಅನ್ನೋದು ಕೂಡ ನಾವೇ ಹುಡುಕಾಟ ನಡೆಸಬೇಕು. ಈ ಪ್ರಾರಂಭದಲ್ಲಿ ಎದ್ದು ಇದನ್ನೆಲ್ಲ ಹೇಳ್ಕೊಳ್ಳೋದಕ್ಕೆ ನಿಮಗೆ ಕಷ್ಟ ಅನಿಸ್ಬೋದು. ಯಾಕೆಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳೋದು ತುಂಬ ಕಡಿಮೆ ಇರುತ್ತೆ ಜನ. ಆದರೆ ನಿಮಗೆ ಏನಾದರೂ ಒಂದು ಗಳಿಸ್ಬೇಕು ಅಂದರೆ ಈ ಮಂತ್ರನ ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಪಠಣೆ ಮಾಡಬೇಕಾಗುತ್ತೆ. ಸತತವಾಗಿ 3 ದಿನ ಹೇಳ್ಕೊಳ್ಳಿ ಸ್ನೇಹಿತರೆ. ಈ 3 ದಿನ ಹೇಳ್ಕೊಳ್ಳೋದ್ರಿಂದ ಇದಕ್ಕೆ ಯಾವುದೇ ಒಂದು ನಿಯಮ ಇಲ್ಲ, ಹೆಣ್ಮಕ್ಳಿಗೂ ಅಷ್ಟೇ. ಯಾಕಂದರೆ ಪೀರಿಯಡ್ಸ್ ಆಗಿದ್ರೂ ಇದು ನಂಬಿಕೆ ಇಟ್ಟು ಮಾಡಿಕೊಳ್ಳುವಂತಹ ಒಂದು ಪರಿಹಾರ. ಯಾಕಂದರೆ ನಮ್ಮ ಅಂಗೈಯಲ್ಲಿ ದೇವತೆಗಳು ನೆಲೆಸಿರ್ತಾರೆ ಅಂತ ನಾವು ಹೇಳ್ತೀವಿ. ಹಾಗಾಗಿ ನಾವು ಏನು ಪೀರಿಯಡ್ಸ್ ಆಗಿದ್ರೂ ಅದಕ್ಕೆ ಒಂದು ಏನು ಇರಲ್ಲ ಸ್ನೇಹಿತರೆ, ಭಯಪಡುವ ಅವಶ್ಯಕತೆ ಇರೋದಿಲ್ಲ. ಅದಕ್ಕೋಸ್ಕರ ನೀವು ನೋಡಿ, ಬೆಳಗ್ಗೆ ಎದ್ದಾಗ ಬೇಗ ಎದ್ದ ಕೂಡಲೇ ನಿಮ್ಮ ಅಂಗೈಗಳನ್ನು ಈ ರೀತಿ ಇಟ್ಕೊಂಡು ನಾವು ಆ ಮಂತ್ರನ ಪಠಣೆ ಮಾಡ್ಕೊಳ್ಬೇಕಾಗುತ್ತೆ. ಪಠಣೆ ಮಾಡಿದಾಗ ನಾವು ಮಾಡುವ ಕೆಲಸಕ್ಕೆ ಒಂದು ದಾರಿ ಕಾಣಿಸುತ್ತೆ, ಒಂದು ನಮಗೆ ಗೊತ್ತಿಲ್ಲದೆ ಪಾಸಿಟಿವ್ ವೈಬ್ಸ್ ನಮ್ಮಲ್ಲಿ ತುಂಬುತ್ತೆ, ಶಕ್ತಿ ಬರುತ್ತೆ, ಐಡಿಯಾಸ್ ಬರುತ್ತೆ. ಏನಾದರೂ ಒಂದು ಮಾಡೋದಕ್ಕೆ ನಮಗೆ ಸಾಕಷ್ಟು ಒಂದು ಇದಿಲ್ಲ ಅಂದರೆ ಇನ್ನೊಂದು ಅನ್ನೋ ಥರ ಧೈರ್ಯ ಅನ್ನೋದು ಬರುತ್ತೆ ಸ್ನೇಹಿತರೆ. ಇದೆಲ್ಲ ನಿಮಗೆ ಒಂದೇ ಒಂದು ಕೆಲಸ ಅಂದರೆ ನಿಮ್ಮ ಅಂಗೈನ ನೋಡ್ಕೊಳ್ತಾ ಈ ಮಂತ್ರನ ಹೇಳ್ಕೊಂಡಾಗ ಅದರ ಪ್ರಭಾವ ಎಷ್ಟು ಬೀರುತ್ತೆ ಅನ್ನೋದು ನೀವು ಚೆಕ್ ಮಾಡಬಹುದು. ತುಂಬ ಸುಲಭವಾಗಿರುತ್ತೆ. ಇದನ್ನು ನಾವು ಹೇಳ್ಕೊಂಡು ಸಾಕಷ್ಟು ಜನ ಪ್ರತಿನಿತ್ಯ ಈ ಅಂಗೈಗಳನ್ನು ನೋಡ್ಕೊಳ್ತಾ ಈ ಮಂತ್ರನ ಹೇಳ್ಕೊಳ್ಳುವ ಅಭ್ಯಾಸ ತುಂಬ ಜನಕ್ಕಿರುತ್ತೆ. ಹಾಗೆ ಮಂತ್ರನ ಹೇಳಿಕೊಂಡು ಇದ್ದುಬಿಟ್ರೆ ನಮಗೆ ಬರುತ್ತಾ ಅಂತ ಅಲ್ಲ, ನಾವು ಮಾಡುವ ಕೆಲಸಗಳಲ್ಲಿ, ನಾವು ಮಾಡುವ ಒಂದು ಪ್ರಯತ್ನದಲ್ಲಿ ದೇವ್ರನ್ನ ಕಾಣಬಹುದು, ದೇವರ ಒಂದು ಆಶೀರ್ವಾದ ನಮಗೆ ಸಿಗುತ್ತೆ. ಒಂದು 10 ದಿನದಲ್ಲೇ ಆಗೋದು 2 ದಿನದಲ್ಲಾಗುತ್ತೆ, 2 ದಿನದಲ್ಲಾಗೋದು ಒಂದೇ ದಿನದಲ್ಲಾಗುತ್ತೆ. ಅಷ್ಟು ಶಕ್ತಿ ಇರುತ್ತೆ. ಈ ಮಂತ್ರನ ನೀವು ಪಠಣೆ ಮಾಡ್ಕೊಳ್ಳಿ, ಇಷ್ಟೇ ಸುಲಭವಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್.